Edens ನ್ಯೂಸ್ಗೆ ಸ್ವಾಗತ. ನಾನ್ ಅಮಿತ್ ಸುಧೀಂದ್ರ. ಎಸ್, EDENS NEWS ನಲ್ಲಿ ಒಂದು ಬ್ರೇಕಿಂಗ್ NEWS ಲಭ್ಯವಾಗ್ತಾ ಇದೆ. ರಾಯಚೂರಿನಲ್ಲಿ ಮೊಸಳೆ ದಾಳಿಗೆ ಬಾಲಕ ಬಲಿ. ರಾಯಚೂರಿನ ಇಪ್ಪತ್ನಾಲ್ಕು ಗಂಟೆ ಕಳೆದ್ರು ಇನ್ನೂ ಮೃತದೇಹ ಪತ್ತೆಯಾಗಿಲ್ಲ. ಎಸ್, ಮಧ್ಯಾಹ್ನವೇ ಶೋಧ ಕಾರ್ಯವನ್ನ ಸಿಬ್ಬಂದಿಗಳು ಸ್ಥಗಿತಗೊಳಿಸಿರುವಂತದ್ದು. ಎಸ್, ರಾಯಚೂರಿನಲ್ಲಿ ಮೊಸಳೆ ದಾಳಿಗೆ ಅಲ್ಲಿನ ಬಾಲಕ ಬಲಿಯಾಗಿರುವಂತದ್ದು. ಇನ್ನು ಅಲ್ಲಿನ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ ಅಂತಾನೆ ಹೇಳ್ಬೋದು. ಎಸ್, ರಾಯಚೂರಿನಲ್ಲಿ ಮೊಸಳೆ ದಾಳಿಗೆ ಅಲ್ಲಿನ ಬಾಲಕ ಬಲಿಯಾಗಿರುವಂತದ್ದು. ಹೆಚ್ಚಿನ ಮೊಸಳೆಗಳಿವೆ ಎಂದು ಶೋಧ ಕಾರ್ಯವನ್ನ ಸ್ಥಗಿತ ಮಾಡಲಾಗಿದೆ ಈಗ ಸದ್ಯಕ್ಕೆ. ಇನ್ನು ರಾಯಚೂರು ಇಪ್ಪತ್ನಾಲ್ಕು ಗಂಟೆ ಕಳೆದ್ರು ಇನ್ನೂ ಪತ್ತೆಯಾಗಿಲ್ಲ. ಕುರಿಗಳಿಗೆ ನೀರು ಕುಡಿಸಲು ಹೋಗಿ ಮೊಸಳೆಯನ್ನ ಮೊಸಳೆಯ ಬಾಯಿಗೆ ತುತ್ತಾಗಿರುವಂತದ್ದು. ಎಸ್, ವಿಶ್ವ ಎಂಬ ಹನ್ನೆರಡು ವರ್ಷದ ಬಾಲಕನನ್ನ ಬಲಿ ಪಡೆದ ಮೊಸಳೆ. ಘಟನಾ ಸ್ಥಳಕ್ಕೆ ಅಧಿಕಾರಿಗಳು ದೌಡಾಯಿಸಿದ್ದಾರೆ. ಶವ ಸಿಗದಿದ್ದಲ್ಲಿ ಕಾರ್ಯಾಚರಣೆಯನ್ನ ನಾಳೆಗೂ ಕೂಡ ಮುಂದೂಡಿಕೆ ಮಾಡಲಾಗುತ್ತೆ ಎಂಬುದಾಗಿ ಮಾಹಿತಿಯನ್ನ ನೀಡಿರುವಂತದ್ದು. ಎಸ್, ರಾಯಚೂರಿನಲ್ಲಿ ಮೊಸಳೆಯ ದಾಳಿಗೆ ಬಾಲಕ ಬಲಿಯಾಗಿರುವಂತದ್ದು. ಇಪ್ಪತ್ನಾಲ್ಕು ಗಂಟೆ ಕಳೆದ್ರು ಇನ್ನು ಮೃತದೇಹ ಪತ್ತೆಯಾಗಿಲ್ಲ ಎಂಬ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಎಸ್, ಮಧ್ಯಾಹ್ನವೇ ಶೋಧ ಕಾರ್ಯವನ್ನ ಸಿಬ್ಬಂದಿಗಳು ಸ್ಥಗಿತಗೊಳಿಸಿದ್ದಾರೆ. ಕೈ ಚೆಲ್ಲಿದ ಅಗ್ನಿಶಾಮಕ ದಳ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು. ಇನ್ನು ಅಲ್ಲಿನ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ ಅಂತಾನೆ ಹೇಳ್ಬೋದು. ಹೆಚ್ಚಿನ ಮೊಸಳೆಗಳಿವೆ ಈ ಒಂದು ನದಿಯಲ್ಲಿ ಎಂಬುದಾಗಿ ಶೋಧ ಕಾರ್ಯವನ್ನ ಸ್ಥಗಿತಗೊಳಿಸಲಾಗಿದೆ. ರಾಯಚೂರಿನ ಗಂಜಳ್ಳಿ ಕೃಷ್ಣಾ ನದಿಯಲ್ಲಿ ಈ ಘಟನೆ ನಡೆದಿರುವಂತದ್ದು. ಕುರಿಗಳಿಗೆ ನೀರು ಕುಡಿಸಲು ಈ ಒಬ್ಬ ಬಾಲಕ ಹೋಗಿರ್ತಾನೆ. ಆ ವೇಳೆ ಮೊಸಳೆಯ ಬಾಯಿಗೆ ಬಲಿಯಾಗಿರುವಂತದ್ದು. ಇನ್ನು ವಿಶ್ವ ಎಂಬ ಹನ್ನೆರಡು ವರ್ಷದ ಬಾಲಕನನ್ನ ಈ ಮೊಸಳೆ ಮೊಸಳೆಗಳು ಬಲಿ ಪಡೆದಿರುವಂತದ್ದು. ಇನ್ನು ಶವ ಸಿಗದಿದ್ದಲ್ಲಿ ಕಾರ್ಯಾಚರಣೆಯನ್ನ ನಾಳೆಗೂ ಕೂಡ ಮುಂದೂಡಿಕೆ ಮಾಡಲಾಗುತ್ತೆ ಎಂಬುದಾಗಿ ಹೇಳಿರುವಂತದ್ದು. ಎಸ್, ರಾಯಚೂರಿನಲ್ಲಿ ಮೊಸಳೆ ದಾಳಿಗೆ ಒಬ್ಬ ಬಾಲಕ ಸಾವನ್ನಪ್ಪಿರುವಂತದ್ದು. ರಾಯಚೂರಿನಲ್ಲಿ ಇಪ್ಪತ್ನಾಲ್ಕು ಗಂಟೆ ಕಳೆದ್ರೂ ಕೂಡ ಇನ್ನೂ ಮೃತದೇಹ ಪತ್ತೆಯಾಗಿಲ್ಲ. ರಾಯಚೂರಿನ ಕೆರೆಯ ಬಳಿ ಅವರ ಕುಟುಂಬಸ್ಥರ ಒಂದು ಆಕ್ರಂದನ ಮುಗಿಲು ಮುಟ್ಟಿದೆ ಅಂತಾನೆ ಹೇಳ್ಬೋದು. ರಾಯಚೂರಿನ ಗಂಜಳ್ಳಿ ಗ್ರಾಮದ ಕೃಷ್ಣಾ ನದಿಯಲ್ಲಿ ಈ ರೀತಿಯ ಘಟನೆ ನಡೆದಿರುವಂತದ್ದು. ಇನ್ನು ಈ ಬಾಲಕ ಕುರಿಗಳಿಗೆ ನೀರು ಕುಡಿಸಲು ಆ ಒಂದು ಈ ಕೆರೆಗೆ ಹೋಗಿರ್ತಾನೆ. ಅಂತಹ ಒಂದು ಸಂದರ್ಭದಲ್ಲಿ ಮೊಸಳೆ ಬಾಯಿಗೆ ತುತ್ತಾಗಿರುವಂತದ್ದು. ಈತನ ಹೆಸರು ವಿಶ್ವ ಎಂಬುದಾಗಿ ತಿಳಿದು ಬರ್ತಾ ಇದೆ. ಹನ್ನೆರಡು ವರ್ಷದ ಈ ವಿಶ್ವ ನೀರು ಕುಡಿಸಲು ಕುರಿಗಳನ್ನ ಮೇಯಿಸಲು ಕರೆದುಕೊಂಡು ಹೋಗಿರ್ತಾನೆ. ಅಂತ ಒಂದು ಸಂದರ್ಭದಲ್ಲಿ ಮೊಸಳೆಗಳು ಮೊಸಳೆಗಳ ಬಾಯಿಗೆ ತುತ್ತಾಗಿರುವಂತದ್ದು. ಇನ್ನು ಈ ಘಟನೆ ಕಂಡು ಬಂದಿರುವುದು ರಾಯಚೂರಿನಲ್ಲಿ. ಇನ್ನು ಅಗ್ನಿಶಾಮಕ ದಳದ ಅಧಿಕಾರಿಗಳು ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಆದ್ರೂ ಕೂಡ ಈ ಒಂದು ಘಟನಾ ಸ್ಥಳಕ್ಕೆ ಆ ಅಧಿಕಾರಿಗಳು ದೌಡಾಯಿಸ್ತಾರೆ. ಆದ್ರೂ ಕೂಡ ಇನ್ನುವರೆಗೂ ಮೃತದೇಹ ಪತ್ತೆಯಾಗಿಲ್ಲ. ಹಾಗೆ ಈ ಒಂದು ಕೆರೆಯಲ್ಲಿ ಸಾಕಷ್ಟು ಮೊಸಳೆಗಳಿವೆ, ಹೆಚ್ಚಿನ ಪ್ರಮಾಣದಲ್ಲಿ ಮೊಸಳೆಗಳು ಇದೆ ಎಂಬುದಾಗಿ ಸದ್ಯಕ್ಕೆ ಕಾರ್ಯಾಚರಣೆಯನ್ನ ಮುಂದೂಡಿಕೆ ಮಾಡಲಾಗಿದೆ. ಎಸ್, ಈ ಘಟನೆ ಕಂಡು ಬರ್ತಾ ಇರುವಂತದ್ದು ರಾಯಚೂರಿನಲ್ಲಿ. ಏನು ಒಬ್ಬ ಬಾಲಕ ತನ್ನ ಕುರಿಗಳನ್ನ ಮೇಯಿಸಲಿಕ್ಕೆ ಈ ಒಂದು ಕೆರೆಗೆ ಹೋಗಿರ್ತಾನೆ. ಅಂತ ಒಂದು ಸಂದರ್ಭದಲ್ಲಿ ಮೊಸಳೆಗಳ ಬಾಯಿಗೆ ತುತ್ತಾಗಿರುವಂತದ್ದು. ಎಸ್, ರಾಯಚೂರಿನ ಆ ಇನ್ನು ಆತರ ಕುಟುಂಬಸ್ಥರ ಒಂದು ಆಕ್ರಂದನ ಮುಗಿಲು ಮುಟ್ಟಿದೆ ಅಂತಾನೆ ಹೇಳ್ಬೋದು. ಇನ್ನು ರಾಯಚೂರಿನ ಗಂಜಳ್ಳಿ ಗ್ರಾಮದ ಕೃಷ್ಣಾ ನದಿಯಲ್ಲಿ ಈ ರೀತಿಯ ಘಟನೆ ಕಂಡು ಬಂದಿರುವಂತದ್ದು. ಕುರಿಗಳಿಗೆ ನೀರು ಕುಡಿಸಲು ಆ ಈ ಈ ಒಬ್ಬ ಬಾಲಕ, ಹನ್ನೆರಡು ವರ್ಷದ ಬಾಲಕ ವಿಶ್ವ ಎಂಬಾತ ಆ ಈ ಒಂದು ಕೆರೆಗೆ ಹೋಗಿರ್ತಾನೆ. ಅಂತ ಒಂದು ಸಂದರ್ಭದಲ್ಲಿ ಮೊಸಳೆಗಳ ಬಾಯಿಗೆ ತುತ್ತಾಗಿರುವಂತದ್ದು. ಇನ್ನು ಈತನ ಒಂದು ಶೋಧ ಕಾರ್ಯ ಇಪ್ಪತ್ನಾಲ್ಕು ಗಂಟೆಗಳಿಂದ ನಿರಂತರವಾಗಿ ನಡೆಸಲಾಗ್ತಾ ಇತ್ತು. ಸ್ಥಳಕ್ಕೆ ಅಧಿಕಾರಿಗಳು ದೌಡಾಯಿಸಿದ್ರು, ಅದೇ ರೀತಿ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಕೂಡ ದೌಡಾಯಿಸಿದ್ರು. ಈ ಒಂದು ಸಂದರ್ಭದಲ್ಲಿ ಆ ಏನು ಈ ಒಂದು ಕೆರೆಯಲ್ಲಿ, ಈ ಒಂದು ನದಿಯಲ್ಲಿ ಸಾಕಷ್ಟು ಪ್ರಮಾಣದ ಮೊಸಳೆಗಳಿವೆ, ಹೆಚ್ಚಿನ ಪ್ರಮಾಣದಲ್ಲಿ ಮೊಸಳೆಗಳಿವೆ ಎಂಬ ಒಂದು ಕಾರಣದಿಂದ ಈಗ ಸದ್ಯಕ್ಕೆ ಆ ಒಂದು ಶೋಧ ಕಾರ್ಯವನ್ನ ಸ್ಥಗಿತ ಮಾಡಲಾಗ್ತಾ ಇದೆ. ಇನ್ನು ಕೂಡ ನಾಳೆ ಕೂಡ ಈ ಒಂದು ಶೋಧ ಕಾರ್ಯ ಮುಂದುವರಿಸಲಾಗುತ್ತೆ ಎಂಬುದಾಗಿ ಆ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಇನ್ನು ವಿಶ್ವ ಎಂಬಾತ ಏನು ನಿನ್ನೆ ಈ ಒಂದು ಕುರಿಗಳನ್ನ ಮೇಯಿಸಲಿಕ್ಕೆ ಹೋಗಿರ್ತಾನೆ. ಅಂತ ಒಂದು ಸಂದರ್ಭದಲ್ಲಿ ಮೊಸಳೆಗಳ ಮೊಸಳೆಗಳ ಬಾಯಿಗೆ ಒಂದು ರೀತಿಯ ಆಹಾರವಾಗಿರುವಂತದ್ದು. ಹನ್ನೆರಡು ವರ್ಷದ ಆ ಈ ಒಬ್ಬ ವಿಶ್ವ ವಿಜುವಲ್ಸ್ ಅಲ್ಲಿ ಕೂಡ ನೀವು ನೋಡ್ತಾ ಇರಬಹುದು ಯಾವ ರೀತಿ ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ ಅಲ್ಲಿನ ಅಗ್ನಿಶಾಮಕ ದಳದವರಾಗಿರ್ಬೋದು ಅಥವಾ ಅಧಿಕಾರಿಗಳ ವರ್ಗದವರಾಗಿರ್ಬೋದು. ಯಾವ ರೀತಿ ಒಂದು ಶೋಧ ಕಾರ್ಯವನ್ನ ಇಪ್ಪತ್ನಾಲ್ಕು ಗಂಟೆಗಳ ವರೆಗೂ ಕೂಡ ನಡೆಸಲಾಗ್ತಾ ಇದೆ. ಆದ್ರೂ ಕೂಡ ಇಲ್ಲಿಯವರೆಗೂ ಮೃತದೇಹ ಕಂಡು ಬಂದಿಲ್ಲ ಎಂಬುದಾಗಿ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ. ಏನು ಏನು ಆ ಒಂದು ನದಿಯಲ್ಲಿ ಸಾಕಷ್ಟು, ಈ ಒಂದು ಕೃಷ್ಣಾ ನದಿಯಲ್ಲಿ ಆ ಸಾಕಷ್ಟು ಮೊಸಳೆಗಳಿವೆ ಎಂಬ ಮಾಹಿತಿ ಸಿಕ್ಕಿರುವ ಬೆನ್ನಲ್ಲೇ ಈಗ ಸದ್ಯಕ್ಕೆ ಒಂದು ಆ ಶೋಧ ಕಾರ್ಯವನ್ನ ನಿಲ್ಲಿಸಬೇಕು ಎಂಬುದಾಗಿ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಈಗ ಇನ್ನೂ ಸಿಗ್ಲಿಲ್ಲ ಎಂಬ ಎಂದ್ರೆ ನಾಳೆ ಕೂಡ ಈ ಒಂದು ಶೋಧ ಕಾರ್ಯ ಮುಂದುವರಿಸಲಾಗುತ್ತೆ ಎಂಬ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇದೆ.
ಎಸ್ ಏನು ರಾಯಚೂರಿನಲ್ಲಿ ಮೊಸಳೆ ದಾಳಿಗೆ ಬಾಲಕ ಬಲಿಯಾಗಿರುವಂತದ್ದು. ಕಳೆದ ಇಪ್ಪತ್ನಾಲ್ಕು ಗಂಟೆ ಕಳೆದ್ರು ಇನ್ನೂ ಏನು ಮೃತದೇಹ ಪತ್ತೆಯಾಗಿರುವ ಪತ್ತೆಯಾಗದ ಹಿನ್ನೆಲೆಯಲ್ಲಿ ಈಗ ಹೆಚ್ಚಿನ ಮಾಹಿತಿಯನ್ನ ನೀಡಲು ಘಟನಾ ಸ್ಥಳದಿಂದ ನೇರ ಸಂಪರ್ಕದಲ್ಲಿದ್ದಾರೆ ನಮ್ಮ ವರದಿಗಾರ ತಿಮ್ಮಪ್ಪ ಗುಂಜಳಿ. ಎಸ್ ತಿಮ್ಮಪ್ಪ ಗುಂಜಳಿ, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಸರ್, ನಿನ್ನೆ ಏನಾಗಿದೆ ಅಂತಂತಂದ್ರೆ, ಈಗ ವಿಶ್ವ ಎಂಬುವ ಹನ್ನೆರಡು ವರ್ಷದ ಬಾಲಕ ಕುರಿಗಳಿಗೆ ನೀರು ಕುಡಿಸಲಂತೇಳಿ ನದಿಗೆ ಇಳಿದಿರುವಂತ ಸಂದರ್ಭದಲ್ಲಿ ಮೊಸಳೆ ಒಂದು ಆ, ಆ ಬಾಲಕನನ್ನು ಎತ್ತುಕೊಂಡು ಹೋಗಿರುವಂತ ಘಟನೆ ನಡೆದಿದೆ. ಈಗ ಏನ ಈಗ ಏನಾಗಿದೆಪ್ಪ ಅಂತಂತಂದ್ರೆ, ಈಗ ಸುಮಾರು ನಿನ್ನೆ ಒಂದು ಒಂದು ಗಂಟೆ ಒಂದು ಒಂದೂವರೆ ಸಮಯದಲ್ಲಿ ಈ ಈ ಘಟನೆ ಒಂದು ಸಂಭವಿಸಿದೆ.
ಓಕೆ ಹ್ಮ್ ಹ್ಮ್ ಓಕೆ
ಈ ಸಂ ಆ ಈಗ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಈಗ ಅರಣ್ಯ ಇಲಾಖೆಯವರಾಗ್ಲಿ, ಈಗ ಅಗ್ನಿಶಾಮಕ ದಳದವರಾಗ್ಲಿ ಈ ಸ್ಥಳಕ್ಕೆ ಬಂದಿರೋದೇ ನಿನ್ನೆ ಮಧ್ಯಾಹ್ನ ಒಂದು ಮೂರು ಗಂಟೆ ಸಮಯದಲ್ಲಿ ಬಂದಿದ್ದಾರೆ. ಬಂದು ಒಂದು ಶೋಧ ಕಾರ್ಯ ಪ್ರಾರಂಭ ಮಾಡಿದ್ದಾರೆ.
okay
ಈಗ ಆರು ಗಂಟೆ ಆಗೋಷ್ಟ್ರಲ್ಲಿ ಎಲ್ಲ ಕತ್ಲಾಗಿದೆ.
hmm
ಈಗ ಬಾಡಿ ಏನು ಸಿಗೋದಿಲ್ಲ ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಅವರೆಲ್ಲ ಮನೆ ಮನೆಗೆ ಮನೆಗೆ ಹೋಗಿ ಮತ್ತೆ ಇವತ್ತು ಬೆಳಿಗ್ಗೆ ಒಂದು ಹನ್ನೆರಡು ಗಂಟೆ ಸುಮಾರು ಹನ್ನೆರಡು ಹನ್ನೆರಡು ಹನ್ನೆರಡುವರೆಗೆಲ್ಲ ಈ ಸ್ಥಳಕ್ಕೆ ಮತ್ತೆ ಅವರು ತಿರುಗಿ ಬಂದು ಶೋಧ ಕಾರ್ಯ ಮಾಡುವಂತ ಕಾರ್ಯವನ್ನು ಕೈಗೊಂಡಿರುವಂತ ಸಂದರ್ಭದಲ್ಲಿ ಇವರು ಅಧಿಕಾರಿಗಳು ತುಂಬಾ ತಡವಾಗಿ ಬಂದಿರೋ ಕಾರಣದಿಂದಾಗಿ ಗ್ರಾಮಸ್ಥರೆಲ್ಲ ಅಧಿಕಾರಿಗಳ ವಿರುದ್ಧ ರೊಚ್ಚಿಗೆದ್ದಿರುವಂತ ಒಂದು ಸನ್ನಿವೇಶನೇ ಎದುರಾಯ್ತು ಈ ಈ ಸಮಯದಲ್ಲಿ.
okay okay
ಈಗ ಏನಾಗಿದೆಪ್ಪ ಅಂತಂದ್ರೆ ರಾತ್ರಿ ರಾತ್ರಿ ಸಮಯ ರಾತ್ರಿ ಸಮೇತ ಈ ಇದೇ ಗ್ರಾ ಗ್ರಾಮದ ಗಂಜಳ್ಳಿ ಗ್ರಾಮದ ಈಗ ಮೀನುಗಾರರಾಗ್ಲಿ ಅಥವಾ ಇದೇ ಗ್ರಾಮಸ್ಥರು ಎಲ್ಲ ಸೇರ್ಕೊಂಡು ರೈತರೆಲ್ಲ ಸೇರ್ಕೊಂಡು ನದಿಯಲ್ಲಿ ಇಳು ಇಳಿದು ಆ ಆ ಬಾಲಕನ ಶವ ಪತ್ತೆಗಾಗಿ ಹುಡುಕುವಂತ ಕಾರ್ಯವನ್ನು ಪ್ರಯತ್ನ ಮಾಡಿದ್ರು.
ಓಕೆ. ಹ್ಮ್.
ಆದ್ರೂ ಸಮೇತ ಸಮಯ ಈಗ ಇಪ್ಪತ್ನಾಲ್ಕು ಗಂಟೆ ತಾಸಾದ್ರೂ ಸಮೇತ ಆ ಯಾವುದೇ ರೀತಿಯಾಗಿ ಬಾಡಿ ಸಿಕ್ಕಿಲ್ಲ.
ಓಕೆ.
ಈಗ ಅಧಿಕಾರಿಗಳು ಸಮೇತ ಬಂದು ಈಗ ನಾಲ್ಕೂವರೆ ಅಷ್ಟರಲ್ಲಿ ಹೋಗಿದ್ದಾರೆ.
ಹ್ಮ್ ಹ್ಮ್.
ಶೋಧ ಕಾರ್ಯ ಪ್ರಾರಂಭ ಮಾಡಿ ನಾವು ನಮ್ಮ ಆ ಈಗ ನಾವ್ ಏನ್ ಮಾಡ್ಬೇಕು ಅದನ್ನ ನಾವು ಮಾಡಿದೀವಿ. ಆದ್ರೂ ಸಮೇತ ಎಷ್ಟೆಲ್ಲ ಪ್ರಯತ್ನ ಮಾಡಿದ್ರು ಆ ಮಗು ಇನ್ನೂ ಪತ್ತೆಯಾಗಿಲ್ಲ ಅಂತ ಹೇಳಿ ಅಧಿಕಾರಿಗಳು ಸಮೇತ ಮನೆಗೆ ಹೋಗಿದ್ದಾರೆ. ಇದರಿಂದ ಆ ಗ್ರಾಮಸ್ಥರಾಗ್ಲಿ ಮತ್ತೆ ಅದು ಅಥವಾ ಈ ವಿಶ್ವ ಎಂಬುವ ಅವರ ಆ ತಂದೆ ತಾಯಿ ತುಂಬಾ ದುಃಖಕ್ಕೀಡಾಗಿದ್ದಾರೆ.
ಎಸ್ ತಿಮ್ಮಪ್ಪ, ಈ ಘಟನೆ ಆಗಿದ್ದು ಯಾವಾಗ?
ಸರ್, ಇದು ಆಗಿರೋದು ನಿನ್ನೆ ಒಂದೂವರೆ ಸಮಯದಲ್ಲಿ ಆಗಿದೆ.
ಓಕೆ.
ನಿನ್ನೆ ಒಂದೂವರೆ ಸಮಯದಲ್ಲಿ ಆಗಿದೆ ಸರ್ ಇದು ಘಟನೆ.
ಹಾ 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 ಆ ಒಂದು ಸಂದರ್ಭದಲ್ಲಿ ಆ ವಿಶ್ವನ್ ಜೊತೆ ಯಾರ್ಯಾರಿದ್ರು ಅಥವಾ ಅವನು ಒಬ್ನೇ ಇದ್ನ ಈ ಒಂದು ಸಂದರ್ಭದಲ್ಲಿ?
ಸರ್, ಅಲ್ಲಿ ಏನಾಗಿದೆ ಅಂತಂದ್ರೆ ಅಲ್ಲಿ ನದಿಯಲ್ಲಿ ಅಂದ ತಕ್ಷಣ ಈಗ ಬೇರೆ ಬೇರೆ ಜನನು ಅಲ್ಲಿ ಅಕ್ಕಪಕ್ಕದಲ್ಲಿ ವಾಸ, ಈಗ ರೈತರಿದ್ರು ಸರ್, ರೈತರು ರೈತರಿದ್ರು.
ಓಕೆ.
ಆ ಮಗುನ ಎಳ್ಕೊಂಡು ಹೋಗುವಂತ ಸಮಯದಲ್ಲಿ ಈ ಗ್ರಾಮಸ್ಥರ ಸಮೇತ ಆ ನದಿಗೆ ಇಳಿದು ಎಷ್ಟೆಲ್ಲ ಕಟ್ಟಿಗೆ ಇದು ಸೌದೆ ಎಲ್ಲ ತಗೊಂಡು ಎಷ್ಟೆಲ್ಲ ಹೊಡೆದಾಟ ಮಾಡಿದ್ರು ಸಮೇತ, ಎಷ್ಟೆಲ್ಲ ಗಲಾಟೆ ಮಾಡಿದ್ರು ಸಮೇತ ಆ ಮೊಸಳೆ ಬಿಟ್ಟಿಲ್ಲ.
ಹ್ಮ್. ಓಕೆ.
ಬಿಡಲಾರ್ದಂಗೆ ಆ ಬಾಲಕನನ್ನು ಎತ್ತುಕೊಂಡು ಹೋಗಿರುವಂತ ಘಟನೆ ನಡೆದಿದೆ.
ಓಕೆ, ಈಗ ಸದ್ಯಕ್ಕೆ ಯಾವ ರೀತಿಯ ಒಂದು ಶೋಧ ಕಾರ್ಯವನ್ನ ಮಾಡಲಾಗ್ತಾ ಇದೆ ಅಥವಾ ನಾಳೆ ಕೂಡ ಈ ಶೋಧ ಕಾರ್ಯ ಮುಂದುವರಿಯಲಿದೆಯಾ ತಿಮ್ಮಪ್ಪ?
ಸರ್, ಈಗ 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 ಅಟ್ಲೀಸ್ಟ್ ಏನಿಲ್ಲ ಅಂತಂದ್ರೆ ಇವತ್ತು ಒಂದು ಐದು ಗಂಟೆವರೆಗಾದ್ರೂ ಈ ಶೋಧ ಕಾರ್ಯ ಪ್ರಾರಂಭ ಮಾಡ್ಬೇಕಾಗಿತ್ತು. ಬಟ್ ಅಧಿಕಾರಿಗಳು ಮಧ್ಯಾಹ್ನ ಒಂದು ಮೂರು ಎರಡೂವರೆ ಗಂಟೆ ಅಷ್ಟರಲ್ಲಿ ಶೋಧ ಕಾರ್ಯ ಮಾಡ್ಕೊಂಡು ಎಲ್ಲ ಎಲ್ಲ ಕಡೆ ಈಗ ಅವ್ರಿಗೆ ಆ ಇಲ್ಲಿ ತೆಪ್ಪೆಗಳ ಸಹಾಯ ಮೂಲಕ ನದಿಯೆಲ್ಲ ತಿರುಗಾಡಿ ಎಲ್ಲ ಎಷ್ಟೆಲ್ಲ ಹುಡುಕಾಡಿದ್ರು ಸಮೇತ ಬಾಲಕನ ಶವ ಪತ್ತೆ ಆಗಿಲ್ಲ ಅಂತೇಳಿ ಈಗ ಮೂರ್ ಗಂಟೆಗೆಲ್ಲ ಅಧಿಕಾರಿಗಳು ತಮ್ಮ ಮನೆಗೆ ಹೋಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್. ಓಕೆ, ಹಾಗಿದ್ರೆ ಏನ್ ಇವಾಗ ಶೋಧ ಕಾರ್ಯವನ್ನ ನಿಲ್ಲಿಸಲಾಗಿದ್ಯಾ?
ಆ ಆದ್ರೂ ಆ ಶೋಧ ಕಾರ್ಯವನ್ನು ಈಗ ಸಂಪೂರ್ಣವಾಗಿ ನಿಲ್ಲಿಸಲಾಗಿದೆ ಸರ್. ಎಲ್ಲರೂ ಈಗ ರಾತ್ರಿ ಸಮೇತ ಗ್ರಾಮಸ್ಥರು ಎಲ್ಲರೂ ತಿರುಗಾಡಿ ಎಲ್ಲ ತೆಪ್ಪೆಗಳ ಸಹಾಯದಿಂದ ನೋಡಿದ್ರು, ಬಟ್ ಬಾಲಕನ ಶವ ಪತ್ತೆಯಾಗಿಲ್ಲ.
ಹ್ಮ್
ಆ ಕಾರಣದಿಂದಾಗಿ ಈಗ ಯಾವುದೇ ರೀತಿಯಾಗಿ ಶೋಧ ಕಾರ್ಯ ಸದ್ಯಕ್ಕೆ ನಡೀತಾ ಇಲ್ಲ, ಎಲ್ಲವನ್ನು ನಿಲ್ಲಿಸಿದ್ದಾರೆ.
ಹ್ಮ್
ಬಟ್ ಈಗ ಕಾದು ನೋಡ್ಬೇಕಾಗಿದೆ ಸರ್.
ಹ್ಮ್.
ಮತ್ತೆ ಇನ್ನೊಂದು ಆ ಇನ್ನು ಒಂದು ದಿನದಲ್ಲಿ ಏನಾದ್ರೂ ಬಾ ಬಾಲಕನ ಶವ ಏನಾದ್ರೂ ಪತ್ತೆ ಆಗುವ ಸಾಧ್ಯತೆ ಇದೆಯೇನೋ ಅಂತೇಳಿ ಈಗ ಕಾದು ನೋಡ್ಬೇಕಾಗಿದೆ ಸರ್.
ಈ ಒಂದು ನದಿಯಲ್ಲಿ ತುಂಬಾ ಮೊಸಳೆಗಳಿದೆ ಅಂತ ಕೇಳ್ಪಟ್ವಿ. ಈಗ ಮತ್ತೆ ಆ ಒಂದು ಗ್ರಾಮದ ಗ್ರಾಮಸ್ಥರು ಹೋಗಿರೋದ್ರಿಂದ ಯಾವ ರೀತಿಯ ಒಂದು ಸೇಫ್ಟಿ ಮೆಜರ್ಸ್ ಗಳನ್ನ ಇಟ್ಕೊಂಡು ಹೋಗಿದ್ದಾರೆ ತಿಮ್ಮಪ್ಪ?
ಹೌದು ಸರ್.
ಸರ್, ಈಗ ಏನಾಗಿದೆ ಅಂತಂದ್ರೆ ಈ ಭಾಗದಲ್ಲಿ ಮಾತ್ರ ಅಲ್ಲ ಸರ್, ಈಗ ಕೃಷ್ಣಾ ನದಿಯಲ್ಲಿ ಆ ಕೃಷ್ಣಾ ನದಿ ಅಂತಂದ ತಕ್ಷಣ ಈಗ ನಮ್ಮ ದೇವಸುಗುರು, ಗಂಜಳ್ಳಿ, ಕೊರವೇಳ, ಕೊರ್ತಕುಂದ ಮತ್ತೆ ಡಿರಾಂಪುರ, ಆತ್ಕೂರು ಈ ಭಾಗದಲ್ಲಿ ಈ ಕೃಷ್ಣಾ ನದಿಯ ತೀರದಲ್ಲಿ ಏನು ಬರ್ತಕ್ಕಂತ ಈ ಹಳ್ಳಿಗಳಲ್ಲಿ ಈ ಮೊಸಳೆಗಳ ಹಾವಳಿ ಜಾಸ್ತಿ ಆಗಿದೆ.
ಹ್ಮ್ ಓಕೆ
ಇದರಿಂದ ಜನರಿಗೆ ಮಾತ್ರ ಅಲ್ಲದೆ ಜಾನುವಾರುಗಳು ಸಮೇತ ತುಂಬಾ ತೊಂದರೆಯಾಗಿದೆ. ಏನಾದ್ರೂ ಜಾನುವಾರುಗಳು ನದಿಗೆ ಇಳಿದು ನೀರು ಕುಡಿಬೇಕು ಅಂತಂದ್ರೂನು ಒಂದು ಭಯದ ವಾತಾವರಣ ಸೃಷ್ಟಿಯಾಗಿದೆ.
ಹ್ಮ್ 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 ಹ್ಮ್
ಈಗ ರಾತ್ರಿ ಸಮಯದಲ್ಲಿ ರೈತರು ಈಗ ಇಲ್ಲಿ ಪಂಪ್ ಸೆಟ್ ಗಳನ್ನ ಎಲ್ಲ ಪಂಪ್ ಸೆಟ್ ಗಳಿರುತ್ತೆ, ಅದನ್ನೆಲ್ಲ ಗಡ್ಡೆಗೆ ಎಳೆಯುವಂತ ಕಾರ್ಯವನ್ನು ಕೈಗೊಂಡ್ರು ಸಮೇತ ರಾ ಯಾವ ಸಮಯದಲ್ಲಿ ಬಂದು ಮೊಸಳೆಗಳು ಅಟ್ಯಾಕ್ ಮಾಡುತ್ತೆ ಅನ್ನೋದು ಗೊತ್ತಿಲ್ಲ.
ಹ್ಮ್
ಈ ರೀತಿಯಾಗಿ ರೈತರು ಸಮೇತ ತುಂಬಾ ಸಂಕಷ್ಟವನ್ನು ಎದುರಿಸಬೇಕಾದಂತ ಪರಿಸ್ಥಿತಿ ನಿರ್ಮಾಣವಾಗಿದೆ ಸರ್.
ಓಕೆ ತಿಮ್ಮಪ್ಪ, ಎಲ್ಲ ಎಲ್ಲೋ ಒಂದ್ ಕಡೆ ನೋಡಿದ್ರೆ ಈಗ ಏನು ಅಧಿಕಾರಿಗಳು ಲೇಟ್ ಆಗಿ ಬಂದು ಈ ಒಂದು ಶೋಧ ಕಾರ್ಯವನ್ನ ಶುರು ಮಾಡಿದ್ರು, ಹಾಗೆ ಮೂರ್ ಗಂಟೆಗೆ ಶೋಧ ಕಾರ್ಯವನ್ನ ನಿಲ್ಲಿಸಲಾಗಿದೆ. ಇದನ್ನೆಲ್ಲ ನೋಡಿದ್ರೆ ಎಲ್ಲೋ ಒಂದ್ ಕಡೆ ಅಧಿಕಾರಿಗಳು ಹಾಗೆ ಸಿಬ್ಬಂದಿಗಳು ಬೇಜವಾಬ್ದಾರಿತನವನ್ನ ಈ ಒಂದು ವಿಶ್ವ ಎಂಬ ಹುಡುಗನಲ್ಲಿ ತೋರಿಸಿದ್ರ ಎಂಬುದಾಗಿ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಇದ್ರ ಬಗ್ಗೆ ಏನ್ ಹೇಳ್ತೀರಾ ತಿಮ್ಮಪ್ಪ?
ಸರ್, ಈಗ ಅಧಿಕಾರಿಗಳ ನಡವಳಿಕೆ ನೋಡಿದ್ರೆ ನಾವು ಅದೇ ರೀತಿಯಾಗಿ ನಾವು ಅದ ಈಗ ಜನ ಏನ್ ಹೇಳ್ತಾರೆ ಅದನ್ನೇ ನಾವು ನಂಬಬೇಕಾಗುತ್ತೆ ಸರ್. ಯಾಕಂತಂತಂದ್ರೆ ಅಧಿಕಾರಿಗಳು ಅಟ್ಲೀಸ್ಟ್ ಅವ್ರ ಕಾರ್ಯ ಅವ್ರ ಕಾರ್ಯನಿರ್ವಹಿಸುವಂತ ಸಮಯ ಎಷ್ಟಿದೆ ಅನ್ನೋದ್ರ ಬಗ್ಗೆ ಅವರು ಅದ ಆ ಸಮಯದ ಪ್ರಜ್ಞೆ ಇದ್ದು ಇಟ್ಟುಕೊಂಡಾದ್ರೆ ಅವ್ರು ಕಾರ್ಯನಿರ್ವಹಿಸಬೇಕಾಗಿತ್ತು.
ಹ್ಮ್ ಹೌದು
ಬಟ್ ಇಲ್ಲಿ ಏನಾಗಿದೆ ಅಂತಂತಂದ್ರೆ ಅವ್ರು ಬಂದು ವಿತ್ ಇನ್ ಒಂದು two two hour three hour ಅಲ್ಲಿ ಒಂದು ಮೂರ್ ತಾಸು ನಾಲ್ಕು ತಾಸುವರೆಗೂ ಇಲ್ಲಿ ಶೋಧ ಕಾರ್ಯ ಮಾಡಿ ಉಳಿದ ಸಮಯದಲ್ಲಿ ಅವರೆಲ್ಲ ಮನೆಗೆ ತೆರಳಿದ್ದಾರೆ.
ಹ್ಮ್ ಹೌದು ಹ್ಮ್ ಹ್ಮ್
ಇದರಿಂದ ಗ್ರಾಮಸ್ಥರು ತುಂಬಾ ಅಧಿಕಾರಿಗಳ ವಿರುದ್ಧ ರೊಚ್ಚಿಗೆದ್ದಿದ್ದಾರೆ.
ಓಕೆ, ಇವಾಗ ಅಧಿಕಾರಿಗಳು ಏನಂತ ಹೇಳಿದ್ದಾರೆ? ಈ ಒಂದು ಶೋಧ ಕಾರ್ಯವನ್ನ ಸ್ಥಗಿತಗೊಳಿಸಲಾಗಿದೆ ಅಂತ ಹೇಳಿದಾರ, ಅಥವಾ ಕಂಪ್ಲೀಟ್ ಆಗಿ ನಿಲ್ಸೇ ಬಿಟ್ಟಿದಾರ, ಅಥವಾ ನಾಳೆ ಏನಾದ್ರೂ ಬಂದು ಶೋಧ ಕಾರ್ಯವನ್ನ ಕಂಟಿನ್ಯೂ ಮಾಡ್ತೀವಿ ಅಂತ ಏನಾದ್ರು ಹೇಳಿದಾರ? ಏನ್ ಹೇಳಿದ್ದಾರೆ ತಿಮ್ಮಪ್ಪ?
ಸರ್ ಸರ್ ಅವರು ಈಗ ಶೋಧ ಕಾರ್ಯವನ್ನು ನಿಲ್ಲಿಸಿದೀವಿ ಅಂತ ಅವ್ರು ಏನು ಹೇಳಿಲ್ಲ. ಬಟ್ ಅವರು ನಾವು ಮಾಡೋ ಪ್ರಯತ್ನವನ್ನ ನಾವು ಮಾಡಿದೀವಿ, ಬಟ್ ಯಾವುದೇ ರೀತಿ ಬಾಲಕನ ಶವ ಪತ್ತೆಯಾಗಿಲ್ಲ.
ಹ್ಮ್
ಆ ಕಾರಣದಿಂದಾಗಿ ಆ ಅವರು ಯಾವುದೇ ರೀತಿ ಇನ್ನು ಮುಂದೆ ಶೋಧ ಕಾರ್ಯವನ್ನು ಮಾಡ್ತೀವಿ ಮಾಡೋದಿಲ್ಲ ಅಂತ ಯಾವುದೇ ರೀತಿ ಏನು ಹೇಳಿಲ್ಲ. ಬಟ್ ಗ್ರಾಮಸ್ಥರಿಗೆ ಅವ್ರು ಏನು ಹೇಳಿ ಹೋಗಿದಾರೆ ಅಂತಂದ್ರೆ, ಈಗ ಅರಣ್ಯ ಅಧಿಕಾರಿಗಳು ಬಂದಿದ್ರು ನೋಡಿ, ನೀವು ಇನ್ನು ಪ್ರಯತ್ನ ಮಾಡಿ, ಇಲ್ಲಿ ಏನಾದ್ರೂ ಬಾಲಕನ ಶವ ಪತ್ತೆ ಆಯ್ತು ಅಂತಂದ್ರೆ ನಮ್ಗೆ ಒಂದು ವಿಡಿಯೋ ಫೋಟೋಸ್ ಕಳಿಸಿ ಅಂತ ಹೇಳಿ ಅಧಿಕಾರಿಗಳು ಈ ತರ ತಿಳಿಸಿ ಅವರು ಇಲ್ಲಿಂದ.
ಎಸ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ತಿಮ್ಮಪ್ಪ. S, ನಾವು ನೋಡ್ತಾ ಇದ್ವಿ ಏನು ರಾಯಚೂರಿನಲ್ಲಿ ಮೊಸಳೆ ದಾಳಿಗೆ ಬಾಲಕ ಬಲಿಯಾಗಿರುವಂತದ್ದು.
Thank you sir, thank you.
ಕಳೆದ ಇಪ್ಪತ್ನಾಲ್ಕು ಗಂಟೆಗಳಿಂದ ಮೃತದೇಹವನ್ನ ಶೋಧನೆ ಶೋಧ ಕಾರ್ಯವನ್ನ ನಡೆಸಲಾಗ್ತಾ ಇತ್ತು. ಆದ್ರೂ ಕೂಡ ಮೃತದೇಹ ಪತ್ತೆಯಾಗಿಲ್ಲ. ಏನು ನಮ್ಮ ವರದಿಗಾರ ತಿಮ್ಮಪ್ಪ ಅವ್ರ ಜೊತೆಗೂ ಕೂಡ ನಾವು ಘಟನಾ ಸ್ಥಳದಿಂದ ನೇವ ನೇರ ಸಂಪರ್ಕಕ್ಕೆ ತಂದಿದ್ವಿ. ಅವರು ಕೂಡ ಹೇಳ್ತಾ ಇದ್ರು, ಎಲ್ಲೋ ಒಂದ್ ಕಡೆ ಈ ಒಂದು ಸಿಬ್ಬಂದಿ ವರ್ಗ ಏನು ಅಗ್ನಿಶಾಮಕ ದಳದವರಾಗಿರ್ಬೋದು ಅಥವಾ ಅಧಿಕಾರಿಗಳಾಗಿರ್ಬೋದು ಸರಿಯಾದ ಸಮಯಕ್ಕೆ ಕೂಡ ಬಂದಿಲ್ಲ. ಹಾಗೆ ಇನ್ನೂ ಅವರ ಡ್ಯೂಟಿ ಅವರ್ ಮುಗಿಯಕ್ಕಿಂತ ಮುಂಚೆನೆ ಹೋಗಿರುವಂತದ್ದು. ಎಲ್ಲೋ ಒಂದ್ ಕಡೆ ಬೇಜವಾಬ್ದಾರಿಯನ್ನ ತೋರಿಸ್ತಾ ಇದ್ದಾರೆ. ಗ್ರಾಮಸ್ಥರು ಕೂಡ ಆಕ್ರೋಶವನ್ನ ಹೊರ ಹಾಕಿದ್ದಾರೆ ಎಂಬುದಾಗಿ ಕೂಡ ಅವರು ತಿಳಿಸಿದ್ರು. ವಿಜುವಲ್ಸ್ ಅಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ಈ ಒಂದು ಕೃಷ್ಣಾ ನದಿಯಲ್ಲಿ ಸಾಕಷ್ಟು ಮೊಸಳೆಗಳಿವೆ. ಆದ್ರೂ ಕೂಡ ಈಗ ಸದ್ಯಕ್ಕೆ ಏನು ಈ ಅಧಿಕಾರಿಗಳು ಇಲ್ಲ ಎಂಬ ಕಾರಣಕ್ಕೆ ಅಲ್ಲಿನ ಗ್ರಾಮಸ್ಥರೇ ಸ್ವತಃ ನುಗ್ಗಿ ಈ ಒಂದು ಮೃತದೇಹವನ್ನ ಹುಡುಕುವಲ್ಲಿ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಯಾವುದೇ ಸೇಫ್ಟಿ ಈಗ ಗೊತ್ತಿರತ್ತೆ, ಈ ಒಂದು ಗ್ರಾಮಸ್ಥರು ಅಂದ್ರೆ ಯಾವುದೇ ರೀತಿಯ ಸೇಫ್ಟಿ ಮೆಜರ್ಸ್ ಗಳಿರಲ್ಲ. ಹಾಗೆ ಏನು ಒಂದು ಅಗ್ನಿಶಾಮಕ ದಳದವರ ಹತ್ತಿರ ಏನು ಒಂದು ಸೇಫ್ಟಿ ಮೆಜರ್ಸ್ ಗಳಿರುತ್ತೆ, ಆ ಒಂದು ಸೇಫ್ಟಿ ಮೆಜರ್ಸ್ ಗಳು ಗ್ರಾಮಸ್ಥರಲ್ಲಿ ಇರಲ್ಲ. ಆದ್ರೂ ಕೂಡ ಈಗ ಒಂದು ಗ್ರಾಮಸ್ಥರೇ ಮುನ್ನುಗ್ಗಿ ಅಲ್ಲಿ ಒಂದು ಶೋಧನಾ ಕಾರ್ಯವನ್ನ ಪ್ರಯತ್ನದಲ್ಲಿ ಅಲ್ಲಿರುವಂತದ್ದು. ಹಾಗೆ ಈ ವಿಜುವಲ್ಸ್ ಅಲ್ಲಿ ಕೂಡ ನೋಡ್ತಾ ಇರ್ಬೋದು, ಅಲ್ಲಿ ಒಂದು ಮೊಸಳೆ ಕೂಡ ಸ್ಪಾಟ್ ಆಗಿರುವಂತದ್ದು. ಸುದ್ದಿ ಮತ್ತಷ್ಟಿದೆ ಒಂದು ಬ್ರೇಕ್ನ ಬಳಿಕ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, B Com, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ನ ಬಳಿಕ EDENS NEWSಗೆ ಮತ್ತೆ ಸ್ವಾಗತ. ಕಾಂಗ್ರೆಸ್ ಸರ್ಕಾರ ಅಧಿಕಾರದಲ್ಲಿ ಒಂದು ವರ್ಷ ಪೂರೈಸಿದ ಹಿನ್ನೆಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಧರ್ಮಸ್ಥಳಕ್ಕೆ ಭೇಟಿ ನೀಡಿ ಮಂಜುನಾಥನ ದರ್ಶನವನ್ನ ಪಡೆದರು. ದೇವಸ್ಥಾನದ ಆನೆಗಳು ಮತ್ತು ವಾದ್ಯಘೋಷಗಳ ಸ್ವಾಗತವನ್ನ ಗಣ್ಯರಿಗೆ ನೀಡಲಾಯಿತು. ಪುಣ್ಯಕ್ಷೇತ್ರದ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಗಡೆಯವರು ದೇವಸ್ಥಾನದ ಮುಖ್ಯದ್ವಾರದ ಬಳಿ ಸಿದ್ದರಾಮಯ್ಯ ಮತ್ತು ಶಿವಕುಮಾರ್ ಅವರನ್ನ ಬರಮಾಡಿಕೊಂಡರು. ಇನ್ನು ನಾಯಕರನ್ನ ನೋಡಲು ಸಾಕಷ್ಟು ಜನ ನೆರೆದಿದ್ರು. ಅವರಲ್ಲಿ ಒಂದು ಗುಂಪು ಸಿದ್ದರಾಮಯ್ಯ ಕಣ್ಣಿಗೆ ಬಿದ್ದ ಕೂಡಲೇ ಜೈ ಶ್ರೀರಾಮ್ ಎಂದು ಘೋಷಣೆ ಕೂಗಿತು.
ಆದ್ಯಂ ವಿಶ್ವವಂದ್ಯಂ ನಿಖಿಲ ಭಯಹರಂ ಪಂಚವಕ್ತ್ರಂ ತ್ರಿನೇತ್ರಂ ಹರಶಂಭೋ ಮಹಾದೇವ ವಿಶ್ವೇಶಾಮರವಲ್ಲಭ ಶಿವಶಂಕರ ಸರ್ವಾತ್ಮನ್ ನೀಲಕಂಠ ನಮೋಸ್ತುತೆ. ಸರ್ವಸ್ವರೂಪೇ ಸರ್ವೇಶೇ ಸರ್ವಶಕ್ತಿ ಸಮನ್ವಿತೆ ಮಂಜುನಾಥೇಶ್ವರಾಯ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಸ್ವಸ್ತಿ ಗಂಗಾಧ್ಯಾಃ ಸಕಲ ತೀರ್ಥದೇವತಾಃ ಸನ್ನಿಹಿತಾಃ ಸಂತು. ಗಂಗೇ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಸ್ವಸ್ತಿ ಶ್ರೀ ಕ್ರೋಧಿನಾಮ ಸಮಯ್ಯ ನಾಮಧೇಯಸ್ಯ ಕ್ಷೇಮಸ್ಥೈರ್ಯ ವಿಜಯಾಭಯ ಆಯುರಾರೋಗ್ಯಾನಂದೇಶ್ವರ್ಯಾಭಿವೃದ್ಧ್ಯರ್ಥಂ ಧರ್ಮಾರ್ಥ ಕಾಮ ಮೋಕ್ಷಾಖ್ಯ ಚತುರ್ವಿಧ ಪುಣ್ಯಫಲ ಪುರುಷಾರ್ಥ ಸಿದ್ಧ್ಯರ್ಥಂ ತಸ್ಯ ಕಾಂತಾಯಾಃ ಶುಭನಕ್ಷತ್ರೆ ಜನ್ಮರಾಶೌ ಜಾತಾಯ ಆಯ್ತಾಯ್ತು. ಸಮಸ್ತ ಸಮಸ್ತ ಸನ್ಮಂಗಲಾವಾಪ್ತ್ಯರ್ಥಂ ಲೋಕಾಃ ಸಮಸ್ತಾಃ ಸುಖಿನಃ ಸುಖಿ ಸುಖಿನಃ ಭವಿತ್ ಭವಿತ್ಯರ್ಥಂ ಶ್ರೀ ಮಂಜುನಾಥೇಶ್ವರ ಸ್ವಾಮಿ.
ಬೆಂಗಳೂರು ನಗರದ ಸಮಸ್ಯೆ ಪರಿಹರಿಸುವಲ್ಲಿ ಕಾಂಗ್ರೆಸ್ ಸರ್ಕಾರ ಸಂಪೂರ್ಣ ವಿಫಲವಾಗಿದೆ ಎಂದು ಆಮ್ ಆದ್ಮಿ ಪಾರ್ಟಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಮೋಹನ್ ದಾಸ್ರಿ ಆರೋಪಿಸಿದರು. ಈ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರತಿ ವರ್ಷ ಮಳೆಗಾಲ ಬಂದಾಗಲೂ ನಗರದಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗುತ್ತಿದೆ. ಯಾವ ಸರ್ಕಾರ ಬಂದರೂ ರಾಜಕಾಲುವೆ ಒತ್ತುವರಿ ಬಗ್ಗೆ ತಲೆ ಕೆಡಿಸಿಕೊಳ್ಳದೇ ಇರುವುದು, ಒತ್ತುವರಿ ತೆರವು ಮಾಡದೇ ಇರುವುದು ಸಮಸ್ಯೆಗೆ ಕಾರಣ ಎಂದು ಅವರು ಆರೋಪಿಸಿದರು.
ಸ್ನೇಹಿತರೆ ನಮಸ್ಕಾರ. ಬೆಂಗಳೂರಲ್ಲಿ ಮಳೆಯ ಒಂದು ಅವಾಂತರಗಳನ್ನ ನೀವು ನೋಡ್ತಾ ಇದ್ದೀರಾ. ಏಪ್ರಿಲ್ಗಿಂತ ಮುಂಚೆ ನಾವೆಲ್ಲ ಬೆಂಗಳೂರಿಗೆ ಎಷ್ಟು ಮಳೆ ಬೇಕು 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 ಅಂತ ಅನ್ಕೊಂತಾ ಇದ್ವಿ. ಇವತ್ತು ಮಳೆ ಬರ್ತಾ ಇದೆ, ಆದರೆ ಯಾವ ತರ ಇವತ್ತು ಪ್ರವಾಹದ ಭೀತಿ ಇವತ್ತು ಜನರಿಗೆ ಮತ್ತೆ ಕಾಣಿಸ್ತಾ ಇದೆ ಅಂತ ನಾವು ನೋಡ್ತಾ ಇದ್ದೀವಿ. ನಿಮ್ಗೆಲ್ಲ ನೆನಪಿರ್ಲಿ, ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಬೆಂಗಳೂರಲ್ಲಿ ಯಾವ ತರ ಈ ಒಂದು ಮಳೆಯ ಒಂದು ಅತಿವೃಷ್ಟಿಯಿಂದ ಒಂದು ಪ್ರವಾಹದ ಭೀತಿ ಉಂಟಾಗಿತ್ತು ಅಂತ. ಬೆಳಂದೂರು, ಮಹದೇವಪುರ, ಕೆ ಆರ್ ಪುರ ಎಲ್ಲಿ ನೋಡಿದ್ರು ಮಳೆ ನೀರಲ್ಲಿ ಮನೆಗಳು ಮತ್ತೆ ಎಷ್ಟೊಂದು ಮುಳುಗೋಗೋ ಒಂದು ಪರಿಸ್ಥಿತಿಗೆ ಬಂದಿತ್ತು. ನಮ್ಗಿನ್ನೂ ನೆನಪಿದೆ, ನಾವು ನಮ್ಮ ಪಕ್ಷದ ವತಿಯಿಂದ ಬೆಳಂದೂರು ಭಾಗಕ್ಕೆ, ಮಹದೇವಪುರ ಭಾಗಕ್ಕೆ ಭೇಟಿ ಕೊಟ್ಟು ನೋಡಿದಾಗ ಯಾವ ತರ ನೀರು ಮ ಒಂದು ನದಿ ತರ ಹರಿತಾ ಇತ್ತು ರಸ್ತೆಗಳ ಮೇಲೆ. ಅದೆಲ್ಲದಕ್ಕೂ ಮುಖ್ಯ ಕಾರಣ ಏನಾಗಿತ್ತು ಅಂದ್ರೆ ಈ ರಾಜಕಾಲುವೆಗಳ ಒತ್ತುವರಿ, ದೊಡ್ಡ ಮಟ್ಟದಲ್ಲಿ ಒತ್ತುವರಿ ಮಾಡಿದ್ರು. ಏನು ನೀರು, ಮಳೆ ನೀರು ಕೆರೆಗಳಿಗೆ ಸೇರ್ಬೇಕಾಗಿತ್ತು, ಕೆರೆ ತುಂಬಿ ಇನ್ನೊಂದು ಕೆರೆಗೆ ಹೋಗ್ಬೇಕಾಗಿತ್ತು, ಅದೆಲ್ಲ ಅದನ್ನು ಮಧ್ಯಕ್ಕೆ ನಿಂತು ಹೋಗ್ತಾ ಇತ್ತು. ಅದಕ್ಕೆ ರಸ್ತೆಗಳಿಂದ ಅಪಾರ್ಟ್ಮೆಂಟ್ಗಳಿಗೆ, ಮನೆಗಳಿಗೆ ನೀರು ಹೋಗುವ ಒಂದು ಪರಿಸ್ಥಿತಿ ಬಂದಿತ್ತು. ಆವತ್ತು ಜನರ ಒಂದು ಪರಿಸ್ಥಿತಿಗಳನ್ನ ನಾವು ಕಣ್ಣಾರೆ ನೋಡಿದ್ವಿ. ಒಂದು ವರ್ಷ ಆಯ್ತು ಇವತ್ತು, ಆ ಒಂದು ಒಂದು ವರ್ಷ ಆಯ್ತು ಒಂದು ಸರ್ಕಾರ ಬಂದು, ಕಾಂಗ್ರೆಸ್ ಸರ್ಕಾರ ಬಂದು ಯಾವ ತರ ಒಂದು ಭರವಸೆಯನ್ನ ಡಿ ಕೆ ಶಿವಕುಮಾರ್ ಅವರು, ಸಿದ್ದರಾಮಯ್ಯನವರು ಕೊಟ್ಟಿದ್ರು ಬೆಂಗಳೂರಿಗರಿಗೆ. ನಾವು ಎಲ್ಲಾ ರೀತಿಯಾದ ಒತ್ತುವರಿಗಳನ್ನ ತಗಸ್ತೀವಿ, ಮಳೆಯಿಂದ ಯಾವುದೇ ರೀತಿಯಾದ ತೊಂದರೆಗಳು ಆಗೋದಿಲ್ಲ ಅಂತ ಹೇಳಿದ್ರು. ಆದ್ರೆ ಒಂದು ವರ್ಷದಲ್ಲಿ ಯಾವುದೇ ರೀತಿಯಾದ ಬದಲಾವಣೆಗಳಾಗಿಲ್ಲ. ಈವಾಗ್ಲೂ ಜನ ಮಳೆ ಬಂದ್ರೆ ಇವತ್ತು ಅಪಾರ್ಟ್ಮೆಂಟ್ಗಳಿಗೆ, ಮನೆಗಳಿಗೆ ನೀರು ಬರುತ್ತೆ, ಮತ್ತೆ ರಸ್ತೆಗಳಲ್ಲಿ ನೀರು ಹರಿಯುತ್ತೆ. ಇದೇ ತೊಂದರೆಗಳಿದೆ, ಏನು ಬದಲಾಗಿಲ್ಲ. ಒಂದೇ. ಸ್ನೇಹಿತರೆ ನಮಸ್ಕಾರ. ಬೆಂಗಳೂರಲ್ಲಿ ಮಳೆಯ ಒಂದು ಅವಾಂತರಗಳನ್ನ ನೀವು ನೋಡ್ತಾ
ಚುನಾವಣೆ ವೇಳೆಯಲ್ಲಿ ನೀಡಿದ ಭರವಸೆಯನ್ನ ಈಡೇರಿಸುವ ಮೂಲಕ ಶಾಸಕ ಜನಾರ್ದನ್ ರೆಡ್ಡಿ ನುಡಿದಂತೆ ನಡೆದಿದ್ದಾರೆ. ಸ್ವಂತ ಖರ್ಚಿನಲ್ಲಿ ಪ್ರತಿಯೊಂದು ಹೋಬಳಿಯಲ್ಲಿ ಶಾಸಕರ ಸಂಪರ್ಕ ಕಚೇರಿ ನಿರ್ಮಾಣ ಮಾಡಿರುವ ಜನಾರ್ದನ್ ರೆಡ್ಡಿ ಇಂದು ಕೊಪ್ಪಳ ಜಿಲ್ಲೆಯ ಗಂಗಾವತಿಯ ವೆಂಕಟಗಿರಿ ಗ್ರಾಮದಲ್ಲಿನ ಶಾಸಕರ ಸಂಪರ್ಕ ಕಚೇರಿಯನ್ನ ಉದ್ಘಾಟನೆ ಮಾಡಿದ್ರು.
Morning government night
ಅರ್ಜಿಗಳು ತಗೊಂಡು ಸ್ಪಾಟಲ್ಲಿ ಇತ್ಯರ್ಥ ಮಾಡಿ
ಅಚ್ಯುತಾಯ ಜನಾಥ ಉಪೇಂದ್ರಾಯ ಹರಿ ಚಂದ್ರಿ ಗಾಯತ್ರಿ ಪ್ರಣಯಮ ಓಂ ಭೂಂ ಭೂಂ ಮಹ ಓಂ ಜನಾಮೃತ ಬಾಹು ಧನುಷ್ಯೆ ಸರ್ವಶೋಧಿನಿ ಓಂ ಭೂಂ ಭೂಂ ಮಹ ಓಂ ಜನಾಮೃತ ಬಾಹು ಧನುಷ್ಯೆ ಸರ್ವಶೋಧಿನಿ ಓಂ ಭೂಂ ಭೂಂ ಮಹ ಓಂ ಜನ ಕುಲದೇವತಾಭ್ಯೋ ಲಕ್ಷ್ಮೀ ವೆಂಕಟೇಶ ಕುಲದೇವತಾಭ್ಯೋ ಗ್ರಾಮ ದೇವ ಬ್ರಹ್ಮ ಭೀಮಾ ಮಧ್ವ ಶಂಕರ ಶೇಷ ನಾರಾಯಣ ಪರಿಪೂರ್ಣಾಯ ಪುರಾಣಾಯ ಪುರುಷಾಯ ಗೃಹ ಪ್ರವೇಶ ಜನಾರ್ದನ ರೆಡ್ಡಿ ಲಕ್ಷ್ಮೀ ಸಕುಟುಂಬೇನ ಕ್ಷೇಮನ್ ಗೃಹ ಕಲಶೇಮಿಕೆ ವಿಷ್ಣು ಕಲಶೇಮಿಕೆ ವಿಷ್ಣು ಕಂಠಾತು ದುರ್ಗ್ಯೋಸಾಂ ಗಂಗೆ ಯಮುನೆ ಚೈವ ಗೋದಾವರಿ ಸಿಂಧು ಕಾವೇರಿ ಅಪವಿತ್ರೋ ಪವಿತ್ರ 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 ಪುಂಡರೀಕಾಕ್ಷ ಓಂ ನಮೋ ನಾರಾಯಣ ಭಗವತೆ ವಾಸುದೇವಕ್ಕೆ. ಸ್ನಾನಂ ಸಮರ್ಪಯಾಮಿ. ಎಲ್ಲ ದೇವರಿಗೆ ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಗೀತಂ ಸಮರ್ಪಯಾಮಿ, ನಾನಾವಾದ್ಯಂ ಭಕ್ತಿಂ ಮಂತ್ರಂ ಕ್ರಿಯಂ ಗಂಧದ್ವಾರ ದುರ್ಸ ನಿತ್ಯಕರ್ಷಂ ಈಶ್ವರಂ ಸರ್ವಭೂತಂ ರಾಘವ ನಿತ್ಯಕರ್ಷಂ ಈಶ್ವರಂ ಸರ್ವಭೂತಾಂ ಗಂಧಂ ಸಮರ್ಪಯಾಮಿ, ಅಕ್ಷತಂ ಸಮರ್ಪಯಾಮಿ, ನಾನಾಪರಂ ಪುಷ್ಪಧಂ ಶಂಕು ಚಕ್ರ ಗದಾ ಪದ್ಮಧಾರಮಿಷ್ಟಂ ಅನಂತ ಪದ್ಮನಾಭಂ ಶ್ರೀ ಭೋಗಾಪುರೇಶ್ವರ ಭೋಗಾದಿ ವಾಸಪದಭಂ ತ್ಯಾಗಾನುರಾಗ ತ್ಯಾಗಾದಿವಿಷಂ ಭೋಗೋಪಭೋಗಿಷ್ಟ ಭೋಗಾದಿ ಭಕ್ತವರುಗಹಂ ತ್ಯಾಗಾನುರಾಗ ತ್ಯಾಗಾದಿವಿಷಂ ಪಂಪಾಸುರ ಸಂಪ ಸಂಪಾದಿ ಸಂಪಸಂ ಲಂಕಾದಿನಾಥೇ ಪಂಚೇ ವೃಕ್ಷಾದಿ ಪಂಚಶಂ ಜಿಂಜೀರ ಪಾಂಶುಪಡಿತಃ ಕಾಂಡಷ್ಟು ಕಾಂಡತ ಕಾಂಡ ಗಜ ಕಾಂಡಾದಿರ್ಮಡಿತಃ ಚಂಡಾತ್ಮಕೌರವ ದೇವ ಕಾಂಡಿತ್ಯ ಪಂಡರಿ ಕಂದಾಜಿಂಗ ಸಂದೋಹ ಮಧ್ವದ್ವಾಯನ ಮಧುಪ ಮಂದಾ.
ಇಲ್ಲ,
ಸರ್, ಈಗ ಚುನಾವಣೆ ಭರವಸೆ ಕೊಟ್ಟಿದ್ರಿ, ಆ ಭ- ಭರವಸೆ ಕೂಡ ಇವತ್ತು ಈಡೇರಿಸಿದ್ರೆ ಸರ್, ಏನಂದ್ರೆ ಶಾಸಕರ ಸಂಪರ್ಕಕ್ಕೆ.
ಹೌದು ಹೌದು. ಸೊ ನಾನು ಇಲ್ಲಿ ಈ ಭಾಗದಲ್ಲಿ ಜನರ ಆಯ್ಕೆ ಮಾಡೋ ಮುಂಚೆನೇ ಒಂದು ವಿಶ್ವಾಸದ ಮಾತನ್ನು ಹೇಳಿದ್ದೆ ನಾನು. ಪ್ರತಿ ಹೋಬಳಿಯಲ್ಲಿ ಕೂಡ ಈ ರೀತಿ ಒಂದು ಜನಸಂಪರ್ಕ ಕಚೇರಿ ಮಾಡೋದ್ರ ಮೂಲಕ ಆ ಹೋಬಳಿ ವ್ಯಾಪ್ತಿಯಲ್ಲಿ ಬರುವಂಥ ಎಲ್ಲ ಗ್ರಾಮದಲ್ಲಿರುವಂಥ ನನ್ನ ಕಾರ್ಯಕರ್ತರನ್ನ ನಾನು ನೇರವಾಗಿ ಮಾತಾಡುವಂಥದ್ದಾಗು, ಅವ್ರ ಕಷ್ಟ ಸುಖಗಳು ತಿಳ್ಕೊಳ್ಳೋದಕ್ಕೆ, ಜೊತೆಗೆ ಇಪ್ಪತ್ತು ಒಂದು ಹೋಬಳಿ ಅಂದರೆ ಹದಿನೈದು ಇಪ್ಪತ್ತು ಹಳ್ಳಿ ಬರುತ್ತೆ. ಈ ಇಪ್ಪತ್ತು ಹಳ್ಳಿಗಳಿರುವಂಥ ಗ್ರಾಮಸ್ಥರು, ರೈತರು, ಅವರೆಲ್ಲ ಕಷ್ಟ ಸುಖಗಳು, ಅವ್ರದ್ದೇನೇ ಅರ್ಜಿಗಳಿದ್ರು ಕೂಡ ಅದನ್ನು ನಾನಿಲ್ಲಿ ಸ್ವೀಕಾರ ಮಾಡಿ ಅದನ್ನು ಪ್ರತಿ ತಿಂಗಳು ಕೂಡ ಒಂದು ಫಿಕ್ಸೆಡ್ ಡೇಟ್ಗೆ ಇಲ್ಲಿ ನಾನು ಬೆಳಿಗ್ಗೆ ಏಳು ಗಂಟೆಯಿಂದ ರಾತ್ರಿ ಹತ್ತು ಹನ್ನೊಂದು ಗಂಟೆ ಆಗಲೇ ಜನರ ಮಧ್ಯದಲ್ಲೇ ಇರ್ತೀನಿ ನಾನು. ಸೊ ಅವ್ರು ಕೊಡೋ ಅರ್ಜಿಗಳನ್ನು ನನ್ನ ಜೊತೆಯಲ್ಲಿ ಅಧಿಕಾರಿಗಳು ಕೂಡ ಆ ಸ್ಥಳಕ್ಕೆ ಬಂದು ಆ ಸ್ಪಾಟಲ್ಲೇ ಏನು ಇತ್ಯರ್ಥ ಮಾಡಬೇಕು ಅದನ್ನು ಇತ್ಯರ್ಥ ಮಾಡ್ತಾರೆ. ಒಂದು ವೇಳೆ ಅಲ್ಲೇ ಇತ್ಯರ್ಥ ಮಾಡೋದಕ್ಕೆ ಆಗದೇ ಇರುವಂಥ ಅರ್ಜಿಗಳೇನಾದರೂ ಇದ್ದರೆ ಅದಕ್ಕೊಂದು ವಾರ, ಹದಿನೈದು ದಿನ ಅಥವಾ ಮ್ಯಾಕ್ಸಿಮಮ್ ಒಂದು ತಿಂಗಳ ಸಮಯ. ಅಂದರೆ ಮತ್ತೆ ಬರೋ ತಿಂಗಳು ನಾನು ಇಲ್ಲಿ ಜನಸಂಪರ್ಕ ಆ ಒಂದು ಸಮಾವೇಶ ಮಾಡೋದ್ರೊಳಗಡೆ ಆ ಸಮಸ್ಯೆಗಳೆಲ್ಲ ಕೂಡ ಇತ್ಯರ್ಥ ಆಗಿರಬೇಕು.
ಯಾರೇ ಜನರು, ನಾವು ತಹಸೀಲ್ದಾರ್ ಆಫೀಸ್ಗೆ ಹೋಗಿದ್ದೀವಿ, ನಾವು ಅಥವಾ ಇನ್ನೊಬ್ಬ ಅಧಿಕಾರಿ ಹತ್ರ ಹೋಗಿದ್ದೀವಿ, ಸ್ಟೇಷನ್ಗಳ ಹತ್ರ ಹೋಗ್ಬೇಕಾಗಿದೆ, ಅವರ ಆಫೀಸ್ ಹತ್ತಿರ ಓಡಾಡಬೇಕಾಗಿದೆ ಅನ್ನೋ ಸಮಸ್ಯೆ ಮೇಲೆ ಬರಲ್ಲ. ಎಲ್ಲ ಅವ್ರು ಇದ್ದಿದ್ದ ಕಡೆನೇ ಈ ಭಾಗದಲ್ಲಿ ಬಂದು ಆ ಸಮಸ್ಯೆಗಳೆಲ್ಲ ಕೂಡ ಇತ್ಯರ್ಥ ಮಾಡ್ಬೇಕನ್ನೋದೇ ನನ್ನ ಉದ್ದೇಶ.
ಒಟ್ಟು ವಿರೋಧಿಗಳಿಗೆ ಸಹ ತಮ್ಮ ಕೆಲಸದ ಮೂಲಕನೇ ಉತ್ತರ ಕೊಡೋದು. ಯಾಕಂದ್ರೆ ವಿರೋಧಿಗಳು ಹೇಳ್ತಾರೆ, ಏ ಇಲ್ಲ ಅವ್ರು ಕೆಲಸ ಮಾಡಲ್ಲ, ಇರೋದೇ ಇಲ್ಲ ಅಂತ.
ಹೌದು ಇಲ್ಲ, ಇವಾಗ ಯಾಕೆಂದ್ರೆ ಇವಾಗ ನಾವು ಇವಾಗ ಇಪ್ಪತ್ನಾಲ್ಕು ಗಂಟೆ ನಾನು ಗಂಗಾವತಿಯಲ್ಲಿ ಕುಂತ್ರು ಅಥವಾ ಜನಗಳ ಮಧ್ಯದಲ್ಲಿ ಕುಂತ್ರು ಕೆಲಸ ಏನಾಗಬೇಕಾಗಿದೆ ಇವತ್ತು ಇಡೀ ಗ್ರಾಮಗಳಲ್ಲಿ ಆ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಈ ಕಚೇರಿಗಳು ಉಪಯೋಗ ಆಗುತ್ತೆ.
ಆದ್ರೆ ಆ ಕೆಲಸದ ಮೂಲಕ ಈಗ ಮಾಡ್ತಾ ಇದ್ದಾರೆ ಸರ್.
ಮತ್ತು ಜನರಿಗೆ ಬರುವಂಥ ದಿನಗಳಲ್ಲಿ ನಾವು ಮಾಡೋ ಕೆಲಸನೇ ಉತ್ತರ ಕೊಡೋಕ್ಕಾಗುತ್ತೆ ಅಷ್ಟೇ. ಮತ್ತೆ ಇಲ್ಲಮ್ಮ.
ಸರ್, ಈಗ ಚುನಾವಣೆ ಬಂದ ಸರ್, ಈಗ ಚುನಾವಣೆ ಭರವಸೆ ಕೊಟ್ಟಿದ್ರಿ, ಆ ಭರವಸೆ ಕೂಡ ಇವತ್ತು ಈಡೇರಿಸಿದ್ರೆ ಸರ್ ಏನಂದ್ರೆ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.